ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಮೊದಲನೇದಾಗಿ ನಾವು ಆಯ್ಕೆ ಆಗಿರ್ತಕ್ಕಂಥ ಶಾಸಕರು ಮಾನ್ಯ ಅಧ್ಯಕ್ಷರೇ, ಇವತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದು ಎರಡು ವರ್ಷ ಮೂರು ತಿಂಗಳ ಅವಧಿ ಮುಗಿದ್ರು ಇವತ್ತು ನಮ್ಮ ಕ್ಷೇತ್ರಕ್ಕೆ ಎಲ್ಲ ಇಲಾಖೆ ಸಂಬಂಧಪಟ್ಟಂಗೆ ಇವತ್ತು ಅನುದಾನ ಕೊಡ್ತಕ್ಕಂಥದ್ದು ತಾರತಮ್ಯ ನಡೀತಾ ಇದೆ ಅಧ್ಯಕ್ಷರೇ.
ಒಂಜಿ ನೀನು ಮಾತಾದ ತಕ್ಷಣ ಸ್ಟಾರ್ಟ್ ಆಯ್ತಾ ಕಾಲಿಂಗ್ ಅಟೆನ್ಷನ್?
ಮಾನ್ಯ ಅಧ್ಯಕ್ಷರೇ,
ಬಿಲ್ ಇಲ್ಲ, ಬರ್ತಾರೆ, ಕಾಲಿಂಗ್ ಅಟೆನ್ಷನ್ ಬರ್ತಾರೆ ಈಗ.
ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಸುಮಾರು ನಲವತ್ತು ಸಾವಿರ ಜನಸಂಖ್ಯೆ ಅಲ್ಪಸಂಖ್ಯಾತರಿರ್ತಕ್ಕಂಥ ಕ್ಷೇತ್ರ ಮಾನ್ಯ ಅಧ್ಯಕ್ಷರೇ.
ಆಯ್ತು,
ಇವತ್ತು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಸುಮಾರು ಅರವತ್ತೈದು ಸಾವಿರ ಜನಸಂಖ್ಯೆ ಇರ್ತಕ್ಕಂಥ ಕ್ಷೇತ್ರ. ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರಕ್ಕೆ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಪಿಡಬ್ಲ್ಯೂಡಿ ಇಲಾಖೆಯಿಂದ ಎಸ್ ಎಚ್ ಡಿ ಪಿ ಅನುದಾನ ಹತ್ತು ಕೋಟಿ ನಮಗೆ ಕೊಟ್ಟಿದ್ದಾರೆ. ಕಾಂಗ್ರೆಸ್ ಪಕ್ಷದ ಶಾಸಕರಿರ್ತಕ್ಕಂಥದಕ್ಕೆ ಇಪ್ಪತ್ತೈದು ಕೋಟಿ ಕೊಟ್ಟಿದ್ದಾರೆ.
ಇಲ್ಲ, I am taking it. ನಾಲ್ಕು
ಮತ್ತೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಪಿಡಬ್ಲ್ಯೂಡಿ ಡಿಪಾರ್ಟ್ಮೆಂಟ್ ಅಲ್ಲಿ M D R thirty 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 four ಅಲ್ಲಿ ನಮಗೆ ಎಂಟು ಕೋಟಿ ಕೊಟ್ಟಿದ್ದಾರೆ.
ಬೇರೆ ಮಿನಿಸ್ಟರ್ ಇದ್ದಾರಲ್ಲ, reply.
ಕಾಂಗ್ರೆಸ್ ಶಾಸಕರಿಗೆ ಹದಿನೈದರಿಂದ ಇಪ್ಪತ್ತು ಕೋಟಿ ಕೊಟ್ಟಿದ್ದಾರೆ.
ಹೌದು, ಇದೊಂದು ಟ್ವೆಂಟಿ ಮಿನಿಟ್ಸ್.
ಮಾನ್ಯ ಅಧ್ಯಕ್ಷರೇ, ಇವತ್ತು ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ ಇವತ್ತು ಇರ್ತಕ್ಕಂಥ ಜನಸಂಖ್ಯೆ, ಇವತ್ತು ಅಲ್ಲಿರ್ತಕ್ಕಂಥ ಮತದಾರರು ರಾಜ್ಯ ಸರ್ಕಾರಕ್ಕೆ ತೆರಿಗೆಯನ್ನ ಕಟ್ತಾ ಇದ್ದಾರೆ. ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಅವ್ರನ್ನ ಈ ರಾಜ್ಯದಲ್ಲಿ ಎರಡನೇ ದೇವರಾಜ್ ಅರಸು ಅಂತ ಇವತ್ತು ಈಗಾಗಲೇ ಬಿಂಬಿಸ್ತಾ ಇದ್ದಾರೆ ಜನ. ಆದ್ರೆ ಮಾನ್ಯ ಮುಖ್ಯಮಂತ್ರಿಗಳು ದೇವರಾಜ್ ಅರಸು ಅವರ ಆದರ್ಶಗಳನ್ನ ಮತ್ತು ಡಾಕ್ಟರ್ ಅಂಬೇಡ್ಕರ್ ಅವರ ಆದರ್ಶಗಳನ್ನ ಅಳವಡಿಸಿಕೊಂಡು ಎಲ್ಲಾ ಕ್ಷೇತ್ರಕ್ಕೂ ಸಮಾನತೆಯಿಂದ ಅನುದಾನ ಕೊಡ್ತಕ್ಕಂಥ ಕೆಲಸ ಮಾಡ್ಬೇಕು ಅಧ್ಯಕ್ಷರೇ. ಇವತ್ತು ನಾವು ಹೊಸ ಗೆದ್ದಿರ್ತಕ್ಕಂಥ ಶಾಸಕರು ಇವತ್ತು ಕ್ಷೇತ್ರದಲ್ಲಿ ನಾವು ತಲೆ ಎತ್ಕೊಂಡು ಓಡಾಡಕ್ ಆಗ್ತಾ ಇಲ್ಲ, ಆ ಪರಿಸ್ಥಿತಿ ಇವತ್ತು ನಮಗಿದೆ. ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಜೆಡಿಎಸ್ ಪಕ್ಷದ ಶಾಸಕರನ್ನ, ಕಾಂಗ್ರೆಸ್ ಬಿಜೆಪಿ ಪಕ್ಷದ ಶಾಸಕರನ್ನ ಸಂಪೂರ್ಣವಾಗಿ ಅವ್ರ ಕ್ಷೇತ್ರಗಳನ್ನ ಕಡೆಗಣಿಸ್ತಾ ಕೆಲಸ ಮಾಡ್ತಾ ಇದ್ದಾರೆ.
ಓಕೆ ರವಿ, ಅದನ್ನೇ ಹೇಳ್ತಿಲ್ಲ, ನಿಮ್ಗೆ ಏನಾಗ್ಬೇಕು ಹೇಳಿ ಈಗ.
ದಯಮಾಡಿ ಇವತ್ತು ನಮ್ಮ ರಾಜ್ಯದಲ್ಲಿ ಏಳು ವರ್ಷ ಹತ್ತು ತಿಂಗಳು ಮುಖ್ಯಮಂತ್ರಿಯಾಗಿ ಕೆಲಸ ಮಾಡಿರ್ತಕ್ಕಂಥ ದೇವರಾಜ್ ಅರಸು ಅವರ ನೂರ ಹತ್ತನೇ ಜಯಂತಿ ಇವತ್ತು ನಾವು ಆಚರಣೆ ಮಾಡಿದಿರಿ. ಈ ಒಂದು ಸಂದರ್ಭದಲ್ಲಿ ಇವತ್ತು ಏನು ಅರಸು ಕಲ್ಲಳ್ಳಿಗೆ ಮೂಲಭೂತ ಸೌಕರ್ಯಗಳು ಇವತ್ತು ಆ ಗ್ರಾಮಕ್ಕೆ ಇವತ್ತು ವಿಶೇಷವಾಗಿ ಅನುದಾನ ಕೊಡ್ತಾ ಕೊಡ್ಬೇಕಂತೇಳಿ ಈ ಸದನ ಮುಖೇನ ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತರ್ತಾ, ಇವತ್ತು ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ನಾವು ನೋಡಿದಂತ ಸಂದರ್ಭದಲ್ಲಿ ಇವತ್ತು ಕೇಂದ್ರದಲ್ಲಿ ತಾಲೂಕು ಕೇಂದ್ರದಲ್ಲಿ ಹಂಡ್ರೆಡ್ ಬೆಡೆಡ್ ಹಾಸ್ಪಿಟಲ್ ಇಲ್ಲ.
ಓಕೆ,
ಎಲ್ಲಕ್ಕಿಂತ ಮಿಗಿಲಾಗಿ ಇವತ್ತು ಹನ್ನೊಂದು ಸಾವಿರ ಮಕ್ಕಳು ಇವತ್ತು ಶಿಡ್ಲಘಟ್ಟ ಪಟ್ಟಣದಲ್ಲಿ ಇವತ್ತು ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ನಮಗೆ ಒಂದು ಲೈಬ್ರರಿ ಸಹ ಇಲ್ಲ. ಒಟ್ಟಾರೆ ಇವತ್ತು ನಾವು ಈ ಒಂದು ಎರಡು ವರ್ಷ ಮೂರು ತಿಂಗಳಲ್ಲಿ ಇವತ್ತು ನಮ್ಮ ನಾವು ಅನುಭವಿಸ್ತಾ ಇರ್ತಕ್ಕಂಥ ಕಷ್ಟ ಇವತ್ತು ಯಾವ ಶಾಸಕರಿಗೂ ಬರಬಾರ್ದಂತ ನಾವು ಈ ಸಂದರ್ಭದಲ್ಲಿ ತಮ್ಮ ಗಮನ ತರ್ತಾ ಇದ್ದೀನಿ. ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಏನು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕಾಂಗ್ರೆಸ್ ಶಾಸಕರಿಗೆ ಇಪ್ಪತ್ತೈದು ಕೋಟಿ ಕೊಟ್ಟಿದ್ದಾರೆ, ಈಗ ಐವತ್ತು ಕೋಟಿ ಕೊಟ್ಟಿದ್ದಾರೆ.
ಅದನ್ನೇ ಎಲ್ಲರೂ ಹೇಳ್ತಾರೆ, ಅದನ್ನೇ ಹೇಳಿ ಆಯ್ತು. ಇಪ್ಪತ್ತೈದು ಐವತ್ತು.
ಇವತ್ತು ಅದನ್ನ ಕೇಳಿದ್ರೆ ಬಿಜೆಪಿ ಅವ್ರ ಮೇಲೆ ತೋರಿಸ್ತಾರೆ.
ಓಕೆ,
ಆದ್ರೆ ಹಿಂದೆ ಯಾವ ಮುಖ್ಯಮಂತ್ರಿಗಳು ಸಹ ಈ ತರ ಮಾಡಿಲ್ಲ. ನಾವು ಹಿಂದಿನ ಮುಖ್ಯಮಂತ್ರಿಗಳು ಆಡಳಿತ ನಾವು ನೋಡಿಕೊಂಡು ಈ ನಮ್ಮ ಕ್ಷೇತ್ರಕ್ಕೆ ಅನುದಾನ ಬೇಕು ಅಧ್ಯಕ್ಷರಷ್ಟೇ.
ನಿಮ್ಗೆ ಏನಾಗ್ಬೇಕು ಹೇಳಿ, ಹಿಂದಿನವ್ರದ್ದು ಯಾಕೆ ವಿಷಯ ಅಷ್ಟೇ ಹೇಳಿ, ಅದು ಬಿಟ್ಟು ನೀವೆಲ್ಲ ವಿಷಯ ಮಾತಾಡ್ತೀರಲ್ಲ.
ಈಗ ನಮ್ಮ ಕ್ಷೇತ್ರಕ್ಕೆ ನೀವು ಅನುದಾನ ಕೊಡಿಲ್ಲ ಅಂದ್ರೆ ನೀವು ಬೋರ್ಡ್ ಹಾಕ್ಬಿಡ್ರಿ, ನಮ್ಮ ಕಷ್ಟಗಳನ್ನ ಹೇಳ್ಕೊಳಕ್ಕೆ ನಿಮ್ ಮುಂದೆ ಬಿಟ್ರೆ ಬೇರೆ ಎಲ್ಲಿ ನಮ್ ದಾರಿ ಇಲ್ಲ.
ಓಕೆ, ಸರಿ,
ನೀವು ಬರ್ಬೇಡ್ರಿ, ನಿಮ್ಗೆ ಅನುದಾನ ಕೊಡಲ್ಲ ಅಂತ ಹೇಳಿ ನಾವು ಬರೋದೇ ಇಲ್ಲ ಸದನ್ಗೆ.
ಬೇಡ, ಕ್ಷೇತ್ರದ ಬಿಡ್ಬೇಕಲ್ಲ.
ಈಗ ನಮ್ಮ ಕ್ಷೇತ್ರ ಕ್ಷೇತ್ರದಲ್ಲಿ ಇದ್ಬಿಡ್ತೀರಿ, ಜನ ಉಗಿದ್ರು ಉಗಿಸ್ಕೊಂಡು ನಾವು ಕ್ಷೇತ್ರದಲ್ಲೇ ಇರ್ತೀರಿ.
ಓಕೆ, ರೈಟ್,
ಇಲ್ಲಿ ಕಾಂಗ್ರೆಸ್ನವ್ರು ಮಾತ್ರ ದ್ವೇಷದ ರಾಜಕಾರಣ ಮಾಡ್ತಾ ಇದ್ದಾರೆ.
ಆಯ್ತು,
ಇವತ್ತು ನಮ್ಮ ಕುಮಾರಣ್ಣವರು ಮುಖ್ಯಮಂತ್ರಿ ಆಗಿದ್ರು, ಅವರು ಈ ರೀತಿ ಆಡಳಿತ ಮಾಡಿಲ್ಲ.
ಓಕೆ, ಆಯ್ತು ಬೇನ್,
ಮಾನ್ಯ ಅಧ್ಯಕ್ಷರ, ದಯಮಾಡಿ ನಮ್ಮ ಸಮಸ್ಯೆಗಳನ್ನ ನಿಮ್ ಮುಂದೆ ಹೇಳ್ಕೊಳಕ್ ನಮ್ ದಾರಿ ಇದೆ.
ಓಕೆ,
ಜನ ನಮ್ ಮತ ಹಾಕಿ ಇಲ್ಲಿ ಕಳ್ಸಿದ್ದಾರೆ.
ಸರಿ,
ನೀವು ನಮ್ಮ ಕ್ಷೇತ್ರಕ್ಕೆ ವಿಶೇಷವಾಗಿ ಎಲ್ಲಾ ಕ್ಷೇತ್ರಗಳು ಕೊಟ್ಟಂಗೆ ಅನುದಾನ ಕೊಡ್ತಕ್ಕಂಥ ಕೆಲಸ ಆಗ್ಬೇಕು ಮಾನ್ಯ ಅಧ್ಯಕ್ಷ.
ಓಕೆ. ಶ್ರೀನಿವಾಸ್.